Hello friends, welcome to Bhoomi Fashion and Jewellery. ನೀವೀಗ ನೋಡ್ತಿರೋದೆಲ್ಲ ಗಟ್ಟಿ bangles two point four size. ನಾನು ತುಂಬ ವೀಡಿಯೋ ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿ, ಯಾಕಂದರೆ ಸುಮಾರು ಡಿಸೈನ್ಸ್ ತೋರಿಸಿದ್ದೀನಿ. ಪುನಃ ಪುನಃ ಫೋಟೋ ಕಳಿಸಿ ಅಂತ ಕೇಳಬೇಡಿ. ಸೊ ವೀಡಿಯೋದಲ್ಲೇ ಎಲ್ಲ ಡಿಸೈನು ತೋರಿಸಿದ್ದೀನಿ ಟೂ ಪಾಯಿಂಟ್ ಫೋರ್ ಸೈಜಲ್ಲಿ. ಇದು ಬಂದು ನಿಮಗೆ ಆನ್ಲೈನ್ ಪೇಮೆಂಟ್ ಇರುತ್ತೆ. ನಾಲ್ಕು ಬಳೆಗೆ ಐನೂರ ಐವತ್ತು ರೂಪಾಯಿ ಇರುತ್ತೆ. ನಿಮಗೆ ಎರಡು ಬ್ಯಾಂಗಲ್ ತೊಗೊಳ್ಳಲ್ಲ, ಫುಲ್ ಫೋರ್ ಬ್ಯಾಂಗಲ್ಸೇ ತೊಗೋಬೇಕು. ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತೀವಿ. ಒಂದಕ್ಕಿಂತ ಒಂದು ಡಿಸೈನ್ ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು. ಫಿನಿಶಿಂಗು ಅಷ್ಟೇ ನಿಮಗೆ ಸೇಮ್ ಗೋಲ್ಡ್ ಲುಕ್ಕಲ್ಲೇ ಕೊಡುತ್ತೆ. ಗ್ಯಾರಂಟಿ ಕೂಡ ಕೊಡ್ತೀವಿ. ಸೊ ನಿಮಗೆ ಪರ್ಟಿಕ್ಯುಲರಾಗಿ ಯಾವ ಡಿಸೈನ್ ಬೇಕು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಮತ್ತು ನಿಮಗೆ ಟೂ ಡೇಸ್ ಡಿಸ್ಪ್ಯಾಚ್ ಟೈಮ್ ಇರುತ್ತೆ. ಪೋಸ್ಟಲ್ಲಿ ಕಳಿಸ್ಕೊಡ್ತೀವಿ ನಾವು. ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಿದ್ದೀವಿ. ಇದು ಡಿಸೈನ್ ನೋಡಿ, ಇದು ತುಂಬ ರನ್ನಿಂಗಲ್ಲಿರೋ ಡಿಮ್ಯಾಂಡಿಂಗಲ್ಲಿರೋ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಇದರಲ್ಲೇ ಟೂ ಪಾಯಿಂಟ್ ಸಿಕ್ಸ್ ಮತ್ತು ಏಯ್ಟ್ ಕೂಡ ಸಿಗುತ್ತೆ. ವೀಡಿಯೋ ಸ್ಕಿಪ್ ಮಾಡ್ದೇ ನೋಡಿ. ನೆಕ್ಸ್ಟ್ ಇದು ಬಂದು ನಿಮಗೆ ಫ್ಲವರ್ಸ್ ಇದೆ. ಸೆಂಟ್ರಲ್ ಸೆಂಟ್ರಲ್ಲಿ ನಿಮಗೆ ಫ್ಲವರ್ ಡಿಸೈನ್ ಬರುತ್ತೆ. ನಿಮಗೆ ಆ ಡಿಸೈನಲ್ಲೇ ಲಕ್ಷ್ಮಿ ಇರೋದು ಕೂಡ ಸಿಗುತ್ತೆ. ಮತ್ತು ಇದು ಅಷ್ಟೇ ತುಂಬ ಡಿಮ್ಯಾಂಡಿಂಗಲ್ಲಿರೋ ಇದು ನಿಮಗೆ ಪಾಟ್ಲಿ ಬಳೆ ಅಂತ ಕರೀತಾರಲ್ಲ, ಆ ಥರ ಬರುತ್ತೆ ಸ್ವಲ್ಪ ಡಿಸೈನ್ ಬಂದು. ಇದರಲ್ಲೇ ನಿಮಗೆ ಸಿಕ್ಸು ಟೂ ಪಾಯಿಂಟ್ ಏಯ್ಟ್ ಕೂಡ ಸೈಜ್ ಸಿಗುತ್ತೆ. ನೆಕ್ಸ್ಟ್ ಇದು ಬಂದು ನೋಡಿ, ಪಾಟ್ಲಿ ಬಳೆ ಅಂತ ಕರೀತಾರೆ ಇದನ್ನು. ಡಿಸೈನ್ ಎಲ್ಲ ಇದರಲ್ಲೇ ನಿಮಗೆ ಸ್ವಲ್ಪ ಅಗಲ ಇರೋದು ಸಿಗುತ್ತೆ ಸೈಜ್, ಇನ್ನೂ ಸ್ವಲ್ಪ ದಪ್ಪ ಅಗಲ ಇರೋದು ಸಿಗುತ್ತೆ. ಸೊ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಎಮರ್ಜೆನ್ಸಿ ಇದೆ, ನಮಗೂ ಬೇಗನೆ ಬೇಕು ಅಂತಂದರೆ ಸಿಟಿ ಆದರೆ ಮಾತ್ರ ಡಿ ಟಿ ಡಿ ಸಿ ಕೊರಿಯರಲ್ಲಿ ಕಳಿಸ್ಕೊಡ್ತೀವಿ. Fifty rupees extra shipping charges ಆಗುತ್ತೆ ಬ್ಯಾಂಗ್ಳೂರಿಗಾದರೆ. ನಿಮಗೆ ಬ್ಯಾಂಗ್ಳೂರು ಬಿಟ್ಟು ಬೇರೆ ಡಿಸ್ಟಿಕ್ ಆದರೆ ನಿಮಗೆ ಸೆವೆಂಟಿ ರುಪೀಸ್ ಆಗುತ್ತೆ. ಎಮ್ಮ ಬೇಕು ಅಂತಂದರೆ ಅದು ಸಿಟಿ ಆಗಿದ್ದರೆ ಮಾತ್ರ ಡಿ ಟಿ ಡಿ ಸಿ ಕೊರಿಯರಲ್ಲಿ ಕಳಿಸ್ಕೊಡ್ತೀವಿ ಎಮರ್ಜೆನ್ಸಿ ಇದ್ದರೆ, ಇಲ್ಲಾಂದರೆ ಪೋಸ್ಟಲ್ಲಿ ಕಳಿಸ್ಕೊಡ್ತೀವಿ. Five to seven days delivery time ಇರುತ್ತೆ. ಸೊ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ ಫಾಲೋ ಮಾಡಿ. Thank you.